ಇವತ್ತು ಜೈಲಿನೊಳಗಡೆ DBoss Darshan ಕಣ್ಣೀರಾಗ್ತಾ ಇದ್ದಾರೆ. ಇವತ್ತು ಅವರ ಅದ್ಭುತವಾದಂತಹ ಲಿರಿಕಲ್ ಸಾಂಗ್ ಕೂಡ ರಿಲೀಸ್ ಆಗಿದೆ. ಆದ್ರೆ DBoss Darshan ಅವರು ನೋಡಕ್ಕಿಲ್ಲ, ರಿಲೀಸ್ ಮಾಡಕ್ಕೆ ಅವರೇ ಇಲ್ಲ. Vijayalakshmi ಅವರಿಗೆ ಬಹಳನೇ ಬೇಸರವೂ ಕೂಡ. ಇವತ್ತು ಒಂದು ವಿಶೇಷವಾದಂತಹ ದಿವಸ, ಜನರೆಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದಾರೆ. ಸಾಂಗ್ ಅನ್ನ ಕೇಳಿದ್ದಾರೆ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಸಾಂಗ್ ತಿಳಿಸ್ತಾ ಇದಾರೆ, ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದಾರೆ, ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಆದ್ರೆ DBoss Darshan ಅವರು ಇಲ್ಲ ಎನ್ನುವಂತ ಒಂದು ಬೇಸರ ಖಂಡಿತವಾಗಿಯೂ ಕೂಡ Vijayalakshmi ಅವರಿಗೆ ಇದೆ. ಅವರು ಬಹಳಷ್ಟು ರೀತಿಯಲ್ಲೂ ಕೂಡ ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಂಡಿದ್ರು, ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ ಧೂಳೆಬ್ಬಿಸಬಹುದು, ತುಂಬಾನೇ ಒಳ್ಳೊಳ್ಳೆ ರೀತಿಯಲ್ಲಿ ಪ್ರಮೋಷನ್ ಮಾಡಬಹುದು, ಒಟ್ಟಿಗೆ ಸುತ್ತಾಡ್ಬೋದು ಅಂತೆಲ್ಲ. ಆದ್ರೆ ಅಂದುಕೊಂಡಂತೆ ಆಗ್ಲೇ ಇಲ್ಲ. DBoss Darshan ಅವರು ಸರಿಸುಮಾರು ಒಂದು 3 ತಿಂಗಳಾಯ್ತು ಜೈಲೊಳಗಡೆ ಹೋಗಿ. ಮೊನ್ನೆ ಕಳೆದ ವಾರ ಒಂದು ಕೋರ್ಟ್ಗೆ ಬಂದಂತ ಟೈಮ್ ಕಾಣಿಸ್ಕೊಂಡಿದ್ರು ಅಷ್ಟೇನೆ. ಡೆವಿಲ್ ಸಿನಿಮಾವನ್ನ ಡಿಸೆಂಬರ್ ನಲ್ಲಿ ರಿಲೀಸ್ ಮಾಡೋಕ್ಕೂ ಕೂಡ ಮುಂದಾಗಿದ್ದಾರೆ. ಯಾಕೆಂದ್ರೆ ಇದೇ ರೀತಿ ತಡ ಆದ್ರೆ ಸುಮ್ಮನೆ ನಿರ್ಮಾಪಕರಿಗೆ ಮತ್ತೆ ಬೇರೆಯವ್ರಿಗೂ ಟೆಕ್ನಿಷಿಯನ್ಸ್ಗಳು ಕೂಡ ತೊಂದರೆ ಆಗುತ್ತೆ ಅಂತ DBoss Darshan ಅವರು ನೋಡಿ ಅವರು ಚೆನ್ನಾಗಿರ್ಬೇಕು, ಅವ್ರಿಗೆ ಚೆನ್ನಾಗ್ಬೇಕು ಆಗ್ಬೇಕು, ಸಿನಿಮಾದವ್ರಿಗೆ ಒಳ್ಳೇದಾಗ್ಬೇಕು ಅಂತ DBoss Darshan ಅವರು ಅನುಮತಿಯನ್ನ ಕೊಡ್ತಾರೆ. ಸಿನಿಮಾನ ಡಿಸೆಂಬರ್ ನಲ್ಲಿಯೇ ಫಿಕ್ಸ್ ಮಾಡಿದಂತ ಟೈಮ್ ರಿಲೀಸ್ ಮಾಡಿ ಅಂತ. ಅದೇ ರೀತಿ ಮುಂದಿನ ತಿಂಗಳು ರಿಲೀಸ್ ಆಗ್ತದೆ ಸಿನಿಮಾ. ಇವತ್ತು ಅದ್ಭುತವಾದಂತಹ ಸಾಂಗ್ ಎಲ್ಲವೂ ಕೂಡ ರಿಲೀಸ್ ಆಯ್ತು, ಎಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. Vijayalakshmi ಅವರಿಗೆ ಬೇಸರ ಇದೆ. DBoss Darshan ಅವರಿಗೆ ಸಾಂಗ್ ಕೇಳಿಸ್ಬೇಕು, ಲೈವ್ ಆಗಿ ಯಾವ ರೀತಿ ಕಮೆಂಟ್ಸ್ ಗಳನ್ನ ತೋರಿಸ್ಬೇಕು ಅಂತ ಅವ್ರಿಗೂ ಕೂಡ ಆಸೆ. ಬಟ್ ಆದ್ರೆ ಅದೀಗ ಸಾಧ್ಯ ಆಗ್ತಾ.